ಗೌತಮ ಬುದ್ಧ ಅಂದರೆ ಸಿದ್ಧಾರ್ಥ ಎಂಬ ಹೆಸರಿನಿಂದ ಜನಿಸಿದವರು. ಕ್ರಿಸ್ತ ಪೂರ್ವ 6ನೇ ಶತಮಾನದಲ್ಲಿ ಅವರು ಲುಂಬಿನಿ ಎಂಬ ಸ್ಥಳದಲ್ಲಿ, ಇಂದಿನ ನೇಪಾಳದ ಭಾಗದಲ್ಲಿ, ರಾಜಕುಮಾರನಾಗಿ ಜನಿಸಿದರು. ಅವರ ತಂದೆ ಶುದ್ಧೋಧನ ಮತ್ತು ತಾಯಿ ಮಾಯಾದೇವಿ. ಬಾಲ್ಯದಲ್ಲಿ ಸಿದ್ಧಾರ್ಥ ಅಪಾರ ಐಶ್ವರ್ಯದಲ್ಲಿ ಬೆಳೆದರು. ಆದರೆ ಅವರ ಮನಸ್ಸು ಸದಾ ಬದಲಾವಣೆಯ ಹವ್ಯಾಸದಲ್ಲಿ ತೊಡಗಿತ್ತು. ಒಂದು ದಿನ ರಾಜಮನೆತನದೊಳಗಿನ ಭುಜಬಲದಿಂದ ಹೊರಬಂದು ಅವರು ನಾಲ್ಕು ಮಹಾದೃಶ್ಯಗಳನ್ನು ನೋಡುತ್ತಾರೆ. 1. ಒಬ್ಬ ವೃದ್ಧ ವ್ಯಕ್ತಿ. 2. ಒಬ್ಬ ರೋಗಿ. 3. ಒಬ್ಬ ಮೃತ ವ್ಯಕ್ತಿ. 4. ಒಬ್ಬ ಸಂನ್ಯಾಸಿ. ಈ ದೃಶ್ಯಗಳು ಅವರ ಮನಸ್ಸನ್ನು ತೀವ್ರವಾಗಿ ಹಲ್ಲೆ ಮಾಡಿತು. ಅದರಿಂದಾಗಿ ಅವರು ಜೀವನದ ಅರ್ಥವನ್ನು ಹುಡುಕಲು ರಾಜಭವನವನ್ನು ತ್ಯಜಿಸಿ ಸಂನ್ಯಾಸ ಸ್ವೀಕರಿಸಿದರು. ಊರು ಊರು ತಿರುಗುತ್ತಾ ಬುದ್ಧನು ಹಲವಾರು ಗುರುಗಳಿಂದ ಬೋಧನೆ ಪಡೆದರು. ನಂತರ ಅವರು ಬೋಧನೆಗಳಿಂದ ತೃಪ್ತನಾಗದೆ ಸ್ವತಃ ತಪಸ್ಸಿನಲ್ಲಿ ತೊಡಗಿದರು. ಬೋಧಿಗಯ ಎಂಬ ಸ್ಥಳದಲ್ಲಿ ಧ್ಯಾನದಲ್ಲಿದ್ದಾಗ ಅವರಿಗೆ ಸತ್ಯದ ಅರಿವು ಅಥವಾ ಬೋಧಿ ದೊರಕಿತು. ಅದಾದ ನಂತರ ಅವರು ಬುದ್ಧ ಎಂಬ ಶಿರೋಮಣಿಯನ್ನು ಪಡೆದರು, ಅಂದರೆ ಬುದ್ಧಿಮಾನ್ ಅಥವಾ ಜ್ಞಾನಸಿದ್ಧರು. ಊರು ಊರು ತಿರುಗುತ್ತಾ ಬುದ್ಧನು ಹಲವಾರು ಗುರುಗಳಿಂದ ಬೋಧನೆ ಪಡೆದರು. ನಂತರ ಅವರು ಬೋಧನೆಗಳಿಂದ ತೃಪ್ತನಾಗದೆ ಸ್ವತಃ ತಪಸ್ಸಿನಲ್ಲಿ ತೊಡಗಿದರು. ಬೋಧಿಗಯ ಎಂಬ ಸ್ಥಳದಲ್ಲಿ ಧ್ಯಾನದಲ್ಲಿದ್ದಾಗ ಅವರಿಗೆ ಸತ್ಯದ ಅರಿವು ಅಥವಾ ಬೋಧಿ ದೊರಕಿತು. ಅದಾದ ನಂತರ ಅವರು ಬುದ್ಧ ಎಂಬ ಶಿರೋಮಣಿಯನ್ನು ಪಡೆದರು, ಅಂದರೆ ಬುದ್ಧಿಮಾನ್ ಅಥವಾ ಜ್ಞಾನಸಿದ್ಧರು. ಅವರು ಇಡೀ ಬದುಕು ಧರ್ಮದ ಸಾರವನ್ನು ಬೋಧಿಸುತ್ತಾ ಕಳೆಯುತ್ತಾರೆ. ಯಾವುದು ನಮ್ಮ ಜೀವನದ ದುಃಖಗಳಿಗೆ ಪರಿಹಾರ ಕೊಡುತ್ತದೆ ಎಂಬುದರ ಬಗ್ಗೆ. ಅವರ ಮುಖ್ಯ ಶಿಷ್ಯರಲ್ಲಿ ಅನ್ನಂದ, ಸಾರಿಪುತ್ತ, ಮೋಘಗಲಾನ ಮುಂತಾದವರು ಇದ್ದರು. ಕೃಷ್ಣಾ ಗ್ರಾಮದಲ್ಲಿ 80ನೇ ವಯಸ್ಸಿನಲ್ಲಿ ಬುದ್ಧನು ಪರಿನಿರ್ವಾಣ ಹೊಂದಿದರೆಂದು ನಂಬಲಾಗುತ್ತದೆ. ಆದರೆ ಅವರ ಬೋಧನೆಗಳು ಇಂದಿಗೂ ಕೋಟ್ಯಾಂತರ ಜನರ ಜೀವನವನ್ನು ಪ್ರಭಾವಿಸುತ್ತದೆ. ಈ ಮಹಾನ್ ವ್ಯಕ್ತಿಯ ಜೀವನದಿಂದ ನಾವು ಏನು ಕಲಿಯಬಹುದು? 1. ಐಶ್ವರ್ಯಕ್ಕಿಂತ ಜ್ಞಾನವೇ ಶ್ರೇಷ್ಠ. ಬುದ್ಧನು ರಾಜಕುಮಾರನಾಗಿದ್ದರೂ ಜೀವನದ ಸತ್ಯವನ್ನು ಹುಡುಕಲು ಎಲ್ಲದರನ್ನೂ ತ್ಯಜಿಸಿದರು. ಈ ಮೂಲಕ ಅವರು ನಮಗೆ ಹೇಳುತ್ತಾರೆ, ಸತ್ಯ, ಶಾಂತಿ, ಜ್ಞಾನಗಳು ವಸ್ತುಗಳು ನೀಡಬಹುದಾದ ಸುಖಕ್ಕಿಂತ ಶ್ರೇಷ್ಠ. 2. ದುಃಖವು ಜೀವನದ ಭಾಗ. ಬುದ್ಧನು ಹೇಳಿದರು, ದುಃಖವು ನಿಜ, ಆದರೆ ಅದರಿಂದ ಮುಕ್ತಿಯೂ ಸಾಧ್ಯ. ಇದು ನಮಗೆ ಹೇಳುತ್ತದೆ, ಜೀವನದಲ್ಲಿ ಸಂಕಷ್ಟ ಬಂದರೆ ಹೋರಾಡಬೇಕು, ಓಡಬಾರದು. 3. ಧೈರ್ಯದಿಂದ ಹೋರಾಡುವುದು. ಅವರು ಏಕಾಂಗಿಯಾಗಿ ತಪಸ್ಸು ಮಾಡಿದರು. ಆಹಾರವಿಲ್ಲದೆ ದಿನಗಳ ಕಾಲ ಕಳೆಯಬೇಕಾಯಿತು. ಆದರೆ ಸತ್ಯ ಅರಿವಿಗಾಗಿ ಧೈರ್ಯದಿಂದ ಬಾಳಿದರು. ಇದು ನಮಗೆ ಸವಾಲುಗಳ ವಿರುದ್ಧ ಧೈರ್ಯವಂತಿಕೆ ಕಲಿಸುತ್ತದೆ. 4. ಕೋಪ, ಅಹಂಕಾರ, ಆಸೆಗಳನ್ನು ಬಿಡುವುದು. ಬುದ್ಧನ ಬೋಧನೆಗಳಲ್ಲಿ ಆಂತರಿಕ ಶಾಂತಿಯು ಹೊರಗಿನ ಸಂಪತ್ತಿಗಿಂತ ಮುಖ್ಯ. ಹೀಗಾಗಿ ಅವರು ಯಾವಾಗಲೂ ಕೋಪ, ಹವಸು, ಅಹಂಕಾರದಿಂದ ದೂರವಿರಲು ಬೋಧಿಸಿದರು.
5. ಎಲ್ಲರ ಮೇಲೂ ಸಮಭಾವನೆ. ಬುದ್ಧನು ಎಲ್ಲ ಜಾತಿ, ವರ್ಣ, ಧರ್ಮದ ಜನರಿಗೆ ಉಪದೇಶ ನೀಡಿದರು. ಇದು ನಮಗೆ ಹೇಳುತ್ತದೆ, ಎಲ್ಲರನ್ನೂ ಒಳ್ಳೆಯದಾಗಿ ಕಾಣಬೇಕು, ದ್ವೇಷವಿಲ್ಲದೆ ಬದುಕಬೇಕು. ಗೌತಮ ಬುದ್ಧನು ರಾಜಮನೆತನದಿಂದಲೇ ಪಟ್ಟು ಹಿಡಿದು, ದುಃಖದ ಮೂಲವನ್ನು ಅರಿತುಕೊಂಡು, ಧ್ಯಾನ, ಶಾಂತಿ ಮತ್ತು ಜ್ಞಾನದ ದಾರಿಯನ್ನು ತೋರಿದವರು. ಅವರ ಬೋಧನೆಗಳು ಯಾರಿಗೂ ಸೇರಿದುದಲ್ಲ, ಎಲ್ಲರಿಗೂ ಸರಿಯಾದ ದಾರಿ. ಅವರು ಹೇಳಿದ್ದು ಒಂದೇ, ನೀವು ನಿಮ್ಮದೇ ದೀಪವಾಗಿರಿ, ಸತ್ಯವನ್ನು ಹುಡುಕಿ, ದಯೆಯ ಮೂಲಕ ಬದುಕು ರೂಪಿಸಿಕೊಳ್ಳಿ. ಹೆಚ್ಚಿನ ವಿಡಿಯೋಗಳಿಗಾಗಿ Thasmai Channelಗೆ ಚಂದಾದಾರರಾಗಿ.